ನಮಸ್ಕಾರ ವೀಕ್ಷಕರೇ, ಕೋಲಾರ ಜಿಲ್ಲೆಗೆ ಆಗಮಿಸಿದ ಚಿತ್ರದುರ್ಗದ ಪೀಠಾಧ್ಯಕ್ಷರಾದ ಶ್ರೀ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮಿರವರು ಒಳ ಮೀಸಲಾತಿ ಸಮೀಕ್ಷೆಯಲ್ಲಿ ಮಾದಿಗ ಸಮುದಾಯದ ಜನಜಾಗೃತಿ ಆಂದೋಲನವನ್ನು ಕೋಲಾರ ಜಿಲ್ಲೆಯಿಂದ ಪ್ರಾರಂಭ ಮಾಡಿದರು. ಕೋಲಾರ ಜಿಲ್ಲೆಗೆ ಆಗಮಿಸುವ ವೇಳೆ ಹೊಸಕೋಟೆ ತಾಲೂಕಿನ ಮಾದಿಗ ಸಮುದಾಯದಿಂದ ಸ್ವಾಮೀಜಿಯವರಿಗೆ ಅದ್ಧೂರಿಯಾಗಿ ಸ್ವಾಗತವನ್ನು ಕೋರಲಾಯಿತು.
ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಏನು ಗೊಂದಲ ವಾತಾವರಣ ನಿರ್ಮಾಣ ಆಗಿದೆ ಅಂಥೇಳಿ ಸರ್ಕಾರದವರು 2 ತಿಂಗಳ ಅವಧಿಯಲ್ಲಿ ಈ ಗೊಂದಲವನ್ನು ನಿವಾರಣೆ ಮಾಡಬೇಕಂತೇಳಿ ತೀರ್ಮಾನ ಮಾಡಿ ಒಂದು ಆಯೋಗವನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಸುಮಾರು 7 ಲಕ್ಷ ಜನರು AK ಮತ್ತು AD ಅಂತೇಳಿ ಬರೆದು ಅವರು ಯಾವ ಸಮುದಾಯದವರು ಅಂಥೇಳಿ ನಿಖರವಾಗಿ ಮಾಹಿತಿ ಇಲ್ಲ ಅನ್ನುವಂಥ ಗೊಂದಲ ಸರ್ಕಾರಕ್ಕಿರೋದ್ರಿಂದ ನಾವು ಕೂಡ ಮುಂದಿನ ದಿನಗಳಲ್ಲಿ ಈ AK AD ಅನ್ನುವಂಥದ್ದನ್ನು ಬಿಟ್ಟು ನಾವು ನಮ್ಮ ನಿಜವಾದ ಜಾತಿ ಯಾವುದು, ಅದು ಮಾದಿಗರು ಅಥವಾ ಛಲವಾದಿಗರು ಅಥವಾ ಈ ರೀತಿಯಾಗಿ ಬರೆದ್ರೆ ಸ್ಪಷ್ಟವಾಗಿರುವಂಥ ಅಂಕಿಅಂಶಗಳು ಸರ್ಕಾರಕ್ಕೆ ವರದಿ ಬರುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ನಮ್ಮ ಸಮುದಾಯದ ಕಾಲೋನಿಗಳಿಗೆ ಹೋಗಿ ನಾವು ಜಾಗೃತಿಯನ್ನು ಮೂಡಿಸುವ ಮೂಲಕ AKAD ಅಂತೇಳಿ ಬರೆಸಬೇಡಿ, ನಮ್ಮ ಮೂಲ ಜಾತಿಯ ಹೆಸರು ಮಾದಿಗರು ಅನ್ನುವಂಥ ನಿಟ್ಟಿನಲ್ಲಿ ಬರೆಸ್ಬೇಕಂತೇಳಿ ಈ ಒಂದು ಜಾಥವನ್ನು ಆರಂಭ ಮಾಡಿದ್ವಿ.
ಸರ್, ಪ್ರಮುಖವಾಗಿ ಸರ್ಕಾರಕ್ಕೆ ನಿಮ್ಮ ಸಮುದಾಯದಿಂದ ಇರುವಂಥ ಬೇಡಿಕೆ ಏನು?
ಮಾಮೂಲಿ ಮೀಸಲಾತಿ ವರ್ಗೀಕರಣದಲ್ಲಿ ಆಗಿರುವಂಥ ಗೊಂದಲ ಮುಂದುವರೆದ ಭಾಗವಾಗಿ ಹೇಳಿದೆ ನಾನು ಈಗಾಗಲೇ. ಹಾಂ, ಶುರು ಮಾಡಿದ್ದೆ. ಕೋಲಾರ ಜಿಲ್ಲೆ ಸೇರ್ಕೊಂಡು ಎಲ್ಲೆಲ್ಲಿ ಯಾವ ಜಿಲ್ಲೆಯಲ್ಲಿ ಗೊಂದಲ ಇದ್ದಾವೆ ಅವೆಲ್ಲವನ್ನೂ ಕೂಡ ನಮ್ಮ ಕೇಂದ್ರದ ಮಾಜಿ ಸಚಿವರಾದ ನಾರಾಯಣ ಸ್ವಾಮಿ ಅವರ ನಾಯಕತ್ವದಲ್ಲಿ ನಾವು ಕೂಡ ಭಾಗವಹಿಸ್ಕೊಂಡು ಸುಮಾರು 11-12 ಜಿಲ್ಲೆಗಳಲ್ಲಿ ಪಾದಯಾತ್ರೆ, ಪಾದಪೂಜೆಗಳ ಏರ್ಪಡಿಸುವ ಮೂಲಕ ಆ ಭಾಗದಲ್ಲಿ ಎಲ್ಲ ಜನರಿಗೂ ಕೂಡ ಹೀಗೆ ನಮ್ಮ ನಮ್ಮ ಜಾತಿಯನ್ನು ಹೇಗೆ ನಮೂದಿಸ್ಬೇಕಂತೇಳಿ ಜನಜಾಗೃತಿಯನ್ನು ಮೂಡಿಸುವಂಥ ಕಾರ್ಯದಲ್ಲಿ ಇವತ್ತು ಆರಂಭ ಮಾಡಿದ್ದೀವಿ.
ಸರ್, ಈಗ.